Hello all, welcome back to KAS Guruji. My name is Rajashekhar. ಸ್ನೇಹಿತರೆ, ಹೊಚ್ಚ ಹೊಸದಾಗಿ ಒಂದು ನೋಟಿಫಿಕೇಶನ್ ಬಂದಿದೆ. ಹುದ್ದೆಯ ಹೆಸರು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ಗ್ರಾಮ ಆಡಳಿತ ಅಧಿಕಾರಿ. ಒಟ್ಟು 1000 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. 21/4/2024 ಅಧಿಸೂಚನೆ ಹೊರಗೆ ಬಿದ್ದಿದೆ. ಈ ಒಂದು ಸ್ವೀಟ್ ಆ್ಯಂಡ್ ಶಾರ್ಟ್ ವಿಡಿಯೋದಲ್ಲಿ ಪರೀಕ್ಷೆಯ ಒಂದು ಪಕ್ಷಿ ನೋಟ, ಅಂದರೆ ಸಿಲೆಬಸ್ ಹೇಗಿರುತ್ತೆ, ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಸೋರ್ಸಸ್ ಯಾವುದಾಗಿರಬೇಕು, ಎಷ್ಟು ತಿಂಗಳ ಪ್ರಿಪ್ರೇಷನ್ ಅವಶ್ಯಕತೆ ಇದೆ, ಪೇಪರ್ 2 ಯಾವ ರೀತಿ ಮಾಡಬೇಕು, ಒಟ್ಟು ಅಂಕಗಳೆಷ್ಟಿರುತ್ತೆ, ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ, ಇದ್ದರೆ ಯಾವ ರೀತಿ ಬೀಟ್ ಮಾಡಬೇಕು, ಈ ಎಲ್ಲ ಅಂಶಗಳನ್ನು ಈ ಒಂದು ಸ್ವೀಟ್ ಆ್ಯಂಡ್ ಶಾರ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. Welcome back to KAS Guruji. My name is Rajashekhar. ಮೊದಲನೇದಾಗಿ ಈ ಪರೀಕ್ಷೆ ಅಂದರೆ Village Accountant ಗ್ರೂಪ್, ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಹೊಚ್ಚ ಹೊಸದಾಗಿ TELEGRAM ಗ್ರೂಪನ್ನು KAS Guruji ವತಿಯಿಂದ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇಲ್ಲಿ particularly only this exam village accountant ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮಾತ್ರ ಮಾಹಿತಿಯನ್ನು ಹಂಚಲಾಗುತ್ತೆ. ಹಾಗಾಗಿ ಈ ಗ್ರೂಪ್ಗೆ ಜಾಯ್ನ್ ಆಗಲಿಕ್ಕೆ ಈ ವಿಡಿಯೋ ಕೆಳಗಡೆ ಇರುವಂತಹ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಲಾಗಿದೆ. ಅದರ ಜೊತೆಗೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ಕಾಮೆಂಟನ್ನು ಕೂಡ ಪಿನ್ ಮಾಡಲಾಗಿರುತ್ತೆ. ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡೋದರ ಮುಖಾಂತರ ಜಾಯ್ನ್ ಆಗ್ಬೋದು. ನೆಕ್ಸ್ಟ್, ನೀವು ಅಕಸ್ಮಾತ್ ಏನಾದರೂ ಇಶ್ಯೂ ಬಂದರೆ Village Accountant ಅಂತ ಒಂದು ವಾಟ್ಸ್ಯಾಪ್ ಮೆಸೇಜ್ ಟೈಪ್ ಮಾಡಿ ಈ ನಂಬರ್ 9019655797 ಈ ನಂಬರ್ಗೆ ವಾಟ್ಸ್ಯಾಪ್ ಮುಖಾಂತರ ಮೆಸೇಜ್ ಕಳಿಸಿದ್ರೂ ಕೂಡ ಸಾಕು, ಆ ಒಂದು ಪರ್ಟಿಕ್ಯುಲರ್ ಗ್ರೂಪ್ಗೆ ನಿಮ್ಮನ್ನು ಆ್ಯಡ್ ಮಾಡಲಾಗುತ್ತೆ. ಫೈನ್. ಹುದ್ದೆ ಹೆಸರು ಗ್ರಾಮ ಆಡಳಿತ ಅಧಿಕಾರಿ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್. ವೇತನ ಶ್ರೇಣಿ 21,000ದಿಂದ 42,000 ಇರುತ್ತೆ. ಒಟ್ಟು ಹುದ್ದೆಗಳ ಸಂಖ್ಯೆ 1,000. ನೆಕ್ಸ್ಟು ಇಲ್ಲಿ ಮೇನ್ ಇಂಪಾರ್ಟೆಂಟು ಮೊದಲನೇದಾಗಿ ಏಜ್, ವಯೋಮಿತಿ. ಜನರಲ್ ಕ್ಯಾಂಡಿಡೇಟ್ಸ್ಗೆ ಅಂದರೆ ಸಾಮಾನ್ಯ ವರ್ಗದವರಿಗೆ 35 ವರ್ಷ, ಪ್ರವರ್ಗ 2A 2B 3A 3Bಗೆ 38 ವರ್ಷ ಆ್ಯಂಡ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಈ ಅಭ್ಯರ್ಥಿಗಳಿಗೆ 40 ವರ್ಷ ಇರುತ್ತೆ. ಅದರ ಜೊತೆಗೆ ಅರ್ಜಿಯನ್ನು ನೀವು ಯಾವಾಗ ಸಲ್ಲಿಸ್ಬೋದು ಅಂದರೆ ಮಾರ್ಚ್ 4ರಿಂದ ಆರಂಭ ಆಗುತ್ತೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಏಪ್ರಿಲ್ 3. ಸುಮಾರು ಒಂದು ತಿಂಗಳ ಅವಧಿ ಇರುತ್ತೆ. ಒಂದು ತಿಂಗಳವರೆಗೂ ವೇಟ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕಂದರೆ ಕೊನೆ ಕೊನೆಯಲ್ಲಿ ಏನಾಗುತ್ತೆ, ಸರ್ವರ್ ಹ್ಯಾಂಗ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಸರ್ವರ್ ಬ್ಯುಸಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಎಲ್ಲ ಡಾಕ್ಯುಮೆಂಟ್ಸನ್ನು ಮಾರ್ಚ್ 4ರ ಒಳಗಾಗಿ ರೆಡಿ ಮಾಡ್ಕೊಳ್ಳಿ. ಮಾರ್ಚ್ 4 ತಪ್ಪಿದರೆ 5ಕ್ಕೆ ಅಪ್ಲೈ ಮಾಡಿಬಿಡಿ, so that you can start your preparation. ನಿಶ್ಚಿಂತೆಯಿಂದ ನಿರ್ಭೀತಿಯಿಂದ ನಿಮ್ಮ ಪ್ರಿಪ್ರೇಷನನ್ನು ಆರಂಭ ಮಾಡ್ಬೋದು. ಅರ್ಜಿ ಶುಲ್ಕ 750 for others and SC ST ಮತ್ತು ಪ್ರವರ್ಗ 1 500 ರೂಪಾಯಿ ಇರುತ್ತೆ. ಯಾವ ರೀತಿ ನಡೆಯುತ್ತೆ? ಆಫ್ಲೈನ್ ಮೋಡಲ್ಲಿ ಎಕ್ಸಾಮ್ ಇರುತ್ತೆ. OMR ಶೀಟನ್ನು ಫಿಲ್ ಮಾಡಬೇಕಾಗುತ್ತೆ. ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಬೇಸ್ಡ್ ಪರೀಕ್ಷೆ ಇದಾಗಿರುತ್ತೆ.
ಇಲ್ಲಿ ಮೊದಲನೇದಾಗಿ ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ. ಕನಿಷ್ಠ 150 ಅಂಕಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಅರ್ಹತೆ ಮಿನಿಮಮ್ ಅಂದರೆ ಎಲಿಜಿಬಿಲಿಟಿ ಅಟ್ಲೀಸ್ಟ್ 50 ಅಂಕಗಳನ್ನು ನೀವು ಗಳಿಸತಕ್ಕದ್ದು. ನೆನಪಿರಲಿ, ಕಡ್ಡಾಯ ಕನ್ನಡ ಅಥವಾ ಕಂಪಲ್ಸರಿ ಕನ್ನಡ ಇದೇನಿರುತ್ತೆ, ಇದರ ಮಾರ್ಕ್ಸನ್ನು ಫೈನಲ್ ಮೆರಿಟ್ ಲಿಸ್ಟಲ್ಲಿ ಕನ್ಸಿಡರ್ ಮಾಡಲಾಗುವುದಿಲ್ಲ. It is only qualifying in nature. ಕೇವಲ ಅರ್ಹತೆಯನ್ನು ಇಲ್ಲಿ ಕನ್ಸಿಡರ್ ಮಾಡಲಾಗುತ್ತೆ. ಸೊ ಎಷ್ಟು ಬೇಕು? 50 ಬೇಕು. ಇನ್ ಕೇಸ್ 50 ಮಾರ್ಕ್ಸ್ ಸ್ಕೋರ್ ಮಾಡೋಕ್ಕಾಗದೇ ಇದ್ದರೆ ನೆಕ್ಸ್ಟ್ ಎರಡು ಪೇಪರ್ ಬರೆಯೋಕ್ಕಾಗಲ್ಲ. ನೆಕ್ಸ್ಟ್ ಎರಡು ಪೇಪರ್ ಯಾವುದು? ಪತ್ರಿಕೆ 1, ಪತ್ರಿಕೆ 2. ಜನರಲ್ ಆಗಿ ಗ್ರೂಪ್ ಸಿಗೆ ಇರುವಂತಹ ಒಂದು ಪ್ಯಾಟರ್ನನ್ನೇ ಇಲ್ಲೂ ಕೂಡ ಫಾಲೋ ಮಾಡಲಾಗಿದೆ. ಪೇಪರ್ 2 ಅಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುತ್ತೆ. 100 ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗೂ ಕೂಡ 1 ಅಂಕ ಇರುತ್ತೆ. ಒಟ್ಟು 100 ಅಂಕಗಳು, 2 ಗಂಟೆ ಕೊಡ್ತಾರೆ. ಪೇಪರ್ 1ಗೂ ಕೂಡ 100 ಅಂಕಗಳು, ಅಂದರೆ 100 ಪ್ರಶ್ನೆ ಇರುತ್ತೆ. ಇಲ್ಲೂ ಕೂಡ 2 ಅಂಕಗಳಿರುತ್ತೆ, 2 ಗಂಟೆ ಸಮಯಾವಕಾಶ ಇರುತ್ತೆ. ಇದರ ಜೊತೆಗೆ ಪೇಪರ್ 1ನಲ್ಲಿ ಸಿಲೆಬಸ್ ನೋಡೋದಾದರೆ ಮೊದಲನೇದಾಗಿ current affairs, next general science ಇರುತ್ತೆ, ನೆಕ್ಸ್ಟು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಭಾರತ ಸಂವಿಧಾನ ಇರುತ್ತೆ. ಅದರ ಸ್ಥೂಲ ನೋಟ ಅಂದರೆ ಸಿಂಪಲಾಗಿ ಕ್ವಶನ್ಸ್ ಇರುತ್ತೆ, ತುಂಬ ಡೀಪಾಗಿ ಹೋಗುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಭಾರತದ ಇತಿಹಾಸ, ಅದರಲ್ಲೂ ಸಹ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಭಾರತದ ಇತಿಹಾಸ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಅನಲೈಸ್ ಮಾಡಿದ್ರೆ ಕೆಲವೊಂದಿಷ್ಟು ಏರಿಯಾಸ್ ಇರುತ್ತೆ, ಅಂತಹ ಏರಿಯಾಸ್ ಮೇಲೆ ನೀವು ಸ್ಪೆಷಲ್ ಫೋಕಸ್ ಮಾಡಿದ್ರೆ ಇದು ನಿಮಗೆ ಸಹಾಯಕಾರಿ ಆಗುತ್ತೆ. ಅದಾದಮೇಲೆ ಭೂಗೋಳ ಬರುತ್ತೆ, ಅದರಲ್ಲೂ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಭೂಗೋಳ. ನೆಕ್ಸ್ಟು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳ ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತಂತಹ ವಿಷಯಗಳು. ಇದರ ಮೇಲೆ ಮ್ಯಾಕ್ಸಿಮಮ್ ಕ್ವಶನ್ಸನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಇದಾದಮೇಲೆ ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು. ಎರಡೂ ಪೇಪರ್ಗಳನ್ನು ಸೇರಿ 200 ಅಂಕಗಳಿರುತ್ತೆ, ಅಂದರೆ 200 ಪ್ರಶ್ನೆಗಳಿರುತ್ತೆ. ಪ್ರತಿ ಸರಿಯಾದ ಉತ್ತರಕ್ಕೆ ನಿಮಗೆ 1 ಅಂಕ ಸಿಕ್ಕರೆ, ತಪ್ಪು ಉತ್ತರಕ್ಕೆ ಎಷ್ಟು 0.25 ಅಂಕವನ್ನು ಕಳೆಯಲಾಗುತ್ತೆ. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಹಾಗಾಗಿ ಹುಷಾರಾಗಿರಬೇಕು, ರೈಟ್? ಸೊ ನೆಗೆಟಿವ್ ಮಾರ್ಕಿಂಗ್ ಎಷ್ಟಿರುತ್ತೆ? 0.25, 1/4 ಅಂಕಗಳನ್ನು ಕಳೆಯಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಪ್ರಿಪ್ರೇಷನ್ ಹೇಗೆ ಮಾಡಬೇಕು? ಸಿ, ಭಾರತ ಸಂವಿಧಾನಕ್ಕೆ ಯಾವುದಾದ್ರು ಒಂದು ಬೇಸಿಕ್ ಬುಕ್ ಆದರೆ ಸಾಕು. ಪ್ರಚಲಿತ ವಿದ್ಯಮಾನಗಳಿಗೆ ನೀವು ದೈನಂದಿನ ಪ್ರಜಾವಾಣಿ ಓದ್ತಾ ಇದ್ದರೆ ಪರವಾಗಿಲ್ಲ, ಇಲ್ಲ ಇಂಗ್ಲೀಷ್ ಮೀಡಿಯಮ್ ಅವರು ಹಿಂದೂ ಓದ್ತಾ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಯಾವುದಾದ್ರೂ ಒಂದು ಮ್ಯಾಗ್ಝಿನ್ ನೀವು ರೆಫರ್ ಮಾಡಿದ್ರು ಕೂಡ that is more than sufficient. ನಂತರ ದೈನಂದಿನ ಗ್ರಹಿಕೆ ವಿಷಯಗಳು ಯಾವುದಾದ್ರು ಒಂದು ಬೇಸಿಕ್ ಟೆಕ್ಸ್ಟ್ ಬುಕ್ ಇರಲಿ, ಒಂದು GK text book ಇರಲಿ. ಅದಾದಮೇಲೆ ಪ್ರತಿ ವಿಷಯಕ್ಕೂ ಸಂಬಂಧಪಟ್ಟಂತೆ ಒಂದೊಂದು ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ ನಿಮ್ಮ ಹತ್ರ ಇರಲಿ. ಒಂದು general comprehensive general knowledge book ಇರಲಿ. ಅದಾದಮೇಲೆ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಬುಕ್ ಇರಲಿ. ಅದಾದಮೇಲೆ ಈ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತೆ ಹ್ಯಾಂಡ್ಔಟ್ ಸಿಗುತ್ತೆ, PDF, ಅದನ್ನು ಕೂಡ ಓದಬೇಕಾಗುತ್ತೆ. ಇನ್ನು ಈ ವಿಲೇಜ್ ಅಕೌಂಟೆಂಟ್ಗೆ ಸ್ಪೆಸಿಫಿಕ್ ಆಗಿ KAS Guruji ವತಿಯಿಂದ ಮಾರ್ಚ್ 1ರಿಂದ ಒಂದು ಕೋರ್ಸನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ಇಲ್ಲಿವರೆಗೂ ಯಾರು ಎಲ್ಲೂ ಯಾವ ಕ್ಲಾಸಸ್ಸು ಅಟೆಂಡ್ ಆಗಿಲ್ಲ. ಈಗ ಸಪೋಸ್ ನೀವು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರು ಅಥವಾ PSI ಅಥವಾ PC, KS ಯಾವುದಾದ್ರು ಕೋರ್ಸನ್ನು ಮಾಡಿದ್ರಿ ಯಾವುದಾದ್ರು ಇನ್ಸ್ಟಿಟ್ಯೂಟಲ್ಲಿ, ನೀವು ಕೋರ್ಸ್ ಜಾಯ್ನ್ ಆಗೋ ಅವಶ್ಯಕತೆ ಇಲ್ಲ. ನೀವೇನು ಮಾಡಿ, ಸೆಲ್ಫ್ ಸ್ಟಡಿ ಮೇಲೆ ಜಾಸ್ತಿ ಒತ್ತು ಕೊಡಿ. ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿ. ಯಾಕಂದರೆ ಒಂದು ರೌಂಡ್ ನಿಮ್ಮ ಪ್ರಿಪ್ರೇಷನ್ ಆಗೋಗಿದೆ. ಈಗ ಏನಿದ್ರು ಆ ಪ್ರಿಪೇರ್ ಮಾಡಿರುವಂತಹ ನಾಲೆಜನ್ನು ಅಪ್ಲೈ ಮಾಡಬೇಕು. ಹಾಗಾಗಿ ಮತ್ತೆ ನೀವು ಇದೇ ಒಂದು ಪ್ರಿಪ್ರೇಷನಲ್ಲಿ ಕುತ್ಕೊಂಡು ಡೀಪಾಗಿ ಹೋದರೆ ಯೂಸ್ ಇಲ್ಲ. ಸಪೋಸ್ if in case ಬೇಕು ಅಂದರೆ ಪೇಪರ್ 2ಗೆ ನೀವು ಏನೋ ಅಟೆಂಡ್ ಆಗ್ಬೋದು. ಇಲ್ಲ ಪೇಪರ್ 1ಗೂ ಮತ್ತೆ ಅಟೆಂಡ್ ಆಗ್ತೀನಿ ಅಂದರೆ ಅವಶ್ಯಕತೆ ಇಲ್ಲ. ಸಿಂಪಲ್ ಕ್ವಶನ್ಸ್ ಇರುತ್ತೆ, ಸಿಂಪಲ್ ಟಾಪಿಕ್ಸ್ ಇರುತ್ತೆ. ಹಾಗಾಗಿ ಈಗಾಗಲೇ ಕ್ಲಾಸಸ್ ಮುಗಿಸಿರೋರು ಜಸ್ಟ್ ಸೆಲ್ಫ್ ಸ್ಟಡಿ ಮೇಲೆ ರಿಲೈ ಆಗಿ ಆದಷ್ಟು ಕ್ವಶನ್ಸನ್ನು ಸಾಲ್ವ್ ಮಾಡಿ. ಫೈನ್. ಯಾರು ಮೊದಲನೇ ಬಾರಿಗೆ ಜಾಯ್ನ್ ಆಗ್ತಾ ಇದ್ದೀರಾ ಅಥವಾ ಇನ್ನೂ ಕ್ಲಾಸಸ್ಗೆ ಹೋಗಿಲ್ಲ, ಅವ್ರ ಕ್ಲಾಸಸ್ ಜಾಯ್ನ್ ಆಗ್ಬೋದು. ನಮ್ಮ ತರಗತಿಗಳು ಮಾರ್ಚ್ 1ರಿಂದ ಆರಂಭ ಆಗುತ್ತೆ. Fine. So all the very best. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಗಳು ನಿಮಗೆ ದೊರೀತಾ ಹೋಗುತ್ತೆ. ಸೊ ಸ್ಟೇ ಟ್ಯೂನ್ಡ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಾಧ್ಯ ಆದರೆ ಶೇರ್ ಮಾಡಿ. All the very best, good luck.